ಜೊತೆಗೆ ನಮ್ ನಿಮ್ಮ ಊರಲ್ಲೆಲ್ಲ ದೇಹ ಬೇರೆ ಬೇರೆ ಇರ್ಬೋದು, ಆದ್ರೆ ಮನಸ್ಸು ಮಾತ್ರ ಒಂದೇ ನಿಮ್ದು. ಆ ಮನಸ್ಸು ಒಂದೇ ಇತ್ತಂದ್ರ ಯಾವುದೇ ದೇವರ ಜಾತ್ರೆ ಇರ್ಬೋದು, ಇವತ್ತು ರಾಮನಗರ ಜಾತ್ರೆ ಇರ್ಬೋದು, ಮತ್ತು ಹಳೆ ಊರ ಜಾತ್ರೆ ಇರ್ಬೋದು, ಆಂಜನೇಯ ದೇವರ ಜಾತ್ರೆ ಇರ್ಬೋದು, ಬಹಳ ಒಳ್ಳೆ ರೀತಿಯಿಂದ ಇಂಪ್ಯಾಕ್ಟ್ ಮಾಡಿರ್ತಕ್ಕಂಥ ಜಾತ್ರೆಗಳೆಲ್ಲ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತಾವು. ಅದನ್ನ ನಿಮ್ಮ ಸ್ನೇಹ ಸಹಕಾರದಿಂದ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಸರಾಗವಾಗಿ ಸರಳ ರೀತಿಯಿಂದ ಮಾಡ್ಕೊಂಡು ಬಂದಿದ್ದೀವಿ ನಾವು ಬಂದೋಬಸ್ತನ್ನ. ನಿಮ್ದು ಕೂಡ ಅಷ್ಟೇ ಕೋಆಪರೇಷನ್ ಕೊಟ್ಟಿದ್ರಿ. ಒಂದು ಗಣೇಶ ಹಬ್ಬ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಮತ್ತೆ ಯಾವುದೇ ಮುಂಬರುವ ದಿನಗಳಲ್ಲಿ ಹಲವಾರು ಹಬ್ಬಗಳು ಬರ್ತಾವು. ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ನಮಗೆ ಒಂಥರ ಭಯ ಭಯ ಇರ್ತದ, ಏ ಏನಾಗಲ್ಲ ಬಿಡಿ ಸರ್, ನೀವೇ ನಮಗೆ ಧೈರ್ಯ ತುಂಬ್ತೀರಿ ಅಂತ ಊರಿದು. ಅಂತ ಊರಲ್ಲಿ ನೀವೆಲ್ಲ ಜಾತ್ರೆನ ಸರಳ ರೀತಿಯಿಂದ ಮಾಡ್ತೀರ ಅಂತ ಅನ್ನೋ ಭರವಸೆ ಇದೆ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಏನೇನು ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೆ ನೀವೆಲ್ಲರೂ ಕೆಲವೊಂದು ನಮ್ಮನ್ನ ಸಜೆಷನ್ ಕೊಟ್ಟಿದ್ರಿ. ಪಿಕ್ ಪ್ಯಾಕೆಟ್ ಇರ್ಬೋದು, ಅಥವಾ ಮತ್ತೆ ಯಾವುದು ಪಾರ್ಕಿಂಗ್ ಇರ್ಬೋದು, ಅಥವಾ ಎಲ್ಲಿ ಒಂದು ಟ್ರಾಫಿಕ್ ಜಾಮ್ ಆಗಲಾರ್ದಂಗೆ ಒಂದು ವ್ಯವಸ್ಥೆ ಇರ್ಬೋದು, ಅಥವಾ ಪೊಲೀಸರು ಒಂದು ಪ್ರೆಸೆನ್ಸ್ ಇರ್ಬೋದು, ಮಫ್ತಿ ಸ್ಟಾಫ್ ಇರ್ಬೋದು, ಇದನ್ನೆಲ್ಲ ನಾವು ಮೊಬಿಲೈಸ್ ಮಾಡಿಕೊಂಡು ಎಲ್ಲೆಲ್ಲಿ ಮೆನ್ ಡೆಪ್ಯೂಟ್ ಮಾಡಬೇಕನ್ನೋ ಉದ್ದೇಶಕ್ಕೆ ನಾವು ಇಟ್ಕೊಂಡು ಅದನ್ನೆಲ್ಲ ಮಾಡ್ತೀವಿ. ನೀವು ಕೂಡ ಸಹಕಾರ ಇಂಪಾರ್ಟೆಂಟ್ ಇದೆ. ಏನೋ ಒಂದು ಘಟನೆಗಳು ನಡೆದ್ರೆ ಕೂಡ ಅದನ್ನು ದೊಡ್ಡದಾಗಿ ಮಾಡದೆ ಅಲ್ಲೇ ಸರಿಪಡಿಸೋ ಕೆಲಸ ಮಾಡ್ರಿ. ಅದು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಬಹಳ ಫಾಸ್ಟ್ ಇದೆ. ಏನೋ ಒಂದಾಗಿ ಒಂದು ಏನೋ ಒಂದು ಲಾಠಿ ಹಿಂಗೆ ಎತ್ತಿದ್ರೆ ಸಾಕು, ಲಾಠಿ ಚಾರ್ಜ್ ಹಾಕಿ ಅದು ಆ ಒಂದು ಪರಿಣಾಮ ಬಂದ್ಬಿಡ್ತದೆ. ಬಟ್ ಹಂಗಿರಂಗಿಲ್ಲ. ಸೊ ನಾವು ಪೊಲೀಸರು ಆದಷ್ಟು ಮಟ್ಟಿಗೆ ನಾವು ತಾಳ್ಮೆಯಿಂದ ಇರ್ತೀವಿ. ಅದು ಏನು ಯಾವತ್ತೂ ಕೂಡ ಏನು ಆಗಿಲ್ಲ. ಬಟ್ ಹಂಗೇನಾದ್ರು ಸಣ್ಣ ಪುಟ್ಟ ಘಟನೆಗಳಾದ್ರೆ ಸಂಬಂಧಪಟ್ಟ ಹಿರಿಯರಿಗೆ, ನಮಗ ಪೊಲೀಸ್ ಇಲಾಖೆಯವರಿಗೆ ಅಥವಾ ಯಾರಾದ್ರೂ ಯಾರಿಗೂ ತಿಳಿಸಿ, ರಗಡ್ ಜನ ಸಿಬ್ಬಂದಿ ಇರ್ತಾರೆ, ಅವ್ರಿಗೆ ಕರೆಸಿ ಅವರಿಗೆ ಸರಿ ಸರಿಪಡಿಸುವಂತ ಕೆಲಸವನ್ನ ಮಾಡೋಣ. ಯಾವುದು ಭಾವೋದ್ವೇಗಕ್ಕೆ ಅಥವಾ ಮತ್ತೆ ಯಾವುದೋ ಆವೇಶಕ್ಕೆ ಒಳಗಾಗದೆ ಈ ಒಂದು ಜಾತ್ರೆ ನಾವು ಆಚರಣೆ ಮಾಡೋಣ.
ಮೂರು ನಾಲ್ಕು ಐದು ತಾರೀಕಿಗೆ ನಡೀತಾವ. ಮೂರನೇ ತಾರೀಕಿಗೆ ತೇರು ಇರ್ತೈತಿ, ನಾಲ್ಕು ಐದಕ್ಕೆ ಕುಸ್ತಿ ಇರ್ತೈತಿ. ಲಾಸ್ಟ್ ಇಯರ್ ಎಲ್ಲ ಬಂದೋಬಸ್ತ್ ಎಲ್ಲ ಕರೆಕ್ಟ್ ಆಯಿತು. ಲಾಸ್ಟ್ ಇಯರ್ ಬಂದೋಬಸ್ತ್ ಇನ್ನೂ ಹೆಚ್ಚಿನ ನಾವು ಸಿ ಪಿ ಎಸ್ ಸಾಹೇಬ್ ಕೂಡ ಮಾತಾಡಿದ್ವಿ ಅದ್ರ ಬಗ್ಗೆ. ಅವರು ಕೂಡ ಈಗ ಸಬ್ ಡಿವಿಷನ್ ಮೇನ್ ಕರ್ಸೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ವಿ. ಅದು ಏನು ಪೊಲೀಸ್ ರಿಲೇಟೆಡ್ ಏನಿದೆ ಬಂದೋಬಸ್ತ್ ಇದೆ, ಡೆಫಿನೆಟ್ ಆಗಿ ನಾವು ಕೊಡ್ತಿದ್ವಿ. ಅದೇ ರೀತಿಯಾಗಿ ಬೇರೆ ಬೇರೆ ಇಲಾಖೆಗಳು ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಕೆ ಮತ್ತು ಮುನ್ಸಿಪಾಲ್ಟಿ ಅವ್ರಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಶಾಮಿಯಾನ ಇರ್ಬೋದು, ಮತ್ತು ಆರೋಗ್ಯ ಇಲಾಖೆಯವರಿಗೆ ಆಂಬುಲೆನ್ಸ್ ಮತ್ತು ಡಾಕ್ಟರ್ ಸೇವೆ ಆಗಿರ್ಬೋದು, ಕೆ ಇ ಬಿ ಏನಾದರೂ ವೈರ್ಗಳು ಏನಾದರೂ ಬಂದಿತ್ತಂದ್ರೆ ಅದನ್ನ ತೆರವುಗೊಳಿಸೋದಿರ್ಬೋದು, ಮತ್ತು ಫಾರೆಸ್ಟ್ನವ್ರಿಗೆ ಜಂಗಲ್ ಕಟ್ಟಿಂಗ್ ಇರ್ಬೋದು. ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಆ ಇಲಾಖೆಯವರು ಆ ಜವಾಬ್ದಾರಿ ತೊಗೊಂಡು ಮಾಡಿದ್ರಂದ್ರೆ ಜಾತ್ರೆ ಎಲ್ಲ ಸುಗಮ ಆಗ್ತದೆ. ಯಾಕಂದ್ರೆ ಒಂದು ಕೈ ಒಂದು ಕೈಯಿಂದ ಚಪ್ಪಾಳೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡಿ ಇದು ಮಾಡಿದ್ರೆ ಮಾತ್ರ ಚಪ್ಪಾಳೆ ಸಾಧ್ಯ ಆಗ್ತೈತಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಹುಡುಗರು ನ್ಯೂಸೆನ್ಸ್ ಮಾಡೋರು ಇರ್ತಾರೆ, ಅಂತಾರೆ ನಮ್ಗೆ ಬಿಫೋರ್ ಆಗಿ ಗಮನಕ್ಕೆ ತಗೊಂಬಂದ್ಬಿಟ್ರೆ ಅದ್ರದ್ದು ಮುಂದಿನ ಕೆಲಸ ನಾವು ಮಾಡ್ತೀವಿ, ಸರಿನಾ? ಅದ್ರ ಬಗ್ಗೆ ವರಿ ಮಾಡ್ಕೊಂತ ಅವಶ್ಯಕತೆ ಇಲ್ಲ. ನಮ್ದು ಏನು ನೀವು ಕಳ್ತನ ಇನ್ನೊಂದು ಮತ್ತೊಂದು ಕ್ರೈಮ್ ಟೀಮ್ ಕೂಡ ಒಂದು ನಾಲ್ಕೈದು ಕ್ರೈಮ್ ಟೀಮ್ ಮಾಡ್ತೀವಿ. ಮತ್ತೆ ಇಲ್ಲಿ ಓಡಾಡ್ತಿರ್ತಾರೆ ಮೂರು ದಿನಗಳು ಕೂಡ, ಅದ್ರದ್ದೇನು ಸಮಸ್ಯೆ ಆಗಕ್ಕಿಲ್ಲ. ಮತ್ತು ತೇರು ಇನ್ನೊಂದು ಮತ್ತೊಂದು ನಾವೆಲ್ಲ ಮೆನ್ಗಳನ್ನ ಹಾಕ್ಯಂತೀವಿ, ಅದ್ರದ್ದು ಏನು ಸಮಸ್ಯೆ ಆಗಲಿಕ್ಕಿಲ್ಲ. ಅದೇ ರೀತಿಯಾಗಿ ಎಲ್ಲ ಇಲಾಖೆಯವರು ಕೂಡ ಒಂದು ಕೆಲಸ ಮಾಡಿದರೆ ಜಾತ್ರೆ ಸುಸೂತ್ರವಾಗಿ ಆಗ್ತೈತಿ. ಕುಸ್ತಿ ಕೂಡ ನಾವು ಹೆಚ್ಚು ಕಡಿಮೆ ಬಂದೋಬಸ್ತ್ ಕೂಡ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಯಾಕಂದರೆ ಒಂದು ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ. ಹೆಚ್ಚು ಕಡಿಮೆ ಒಂದು ಎರಡನೇ ವರ್ಷದ ಜಾತ್ರೆ ಇದು. ಎಲ್ಲರೂ ಕೂಡ ಚೆನ್ನಾಗಿ ಒಗ್ಗಟ್ಟಿನಿಂದ, ಡಿಫ್ರೆನ್ಸ್ಗಳು ಏನೇ ಇರಲಿ ಒಗ್ಗಟ್ಟಿನಿಂದ ಎಲ್ಲರೂ ವೆಂಕಟೇಶ್ವರನ ಒಂದು ಸೇವೆ ಮಾಡೋಂಥ ಅವಕಾಶ ಎಲ್ಲರಿಗೂ ಕೂಡ ಸಿಕ್ಕಿದೆ. ಅದನ್ನ ಸೇವೆ ನಿಸ್ವಾರ್ಥದಿಂದ ಮಾಡೋಂಥ ನಾವೆಲ್ಲರೂ ಕೂಡ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿಕೊಂಡಂಥ ಮಾನ್ಯ ಸಿ ಪಿ ಎಸ್ ಸಾಹೇಬರು ಮಾತನಾಡೋಕೆ.
ಈಶ್ವರ ಹಬ್ಬದ ಮೊದಲನೇದಾಗಿ ತಮಗೆಲ್ಲ ಶುಭಾಶಯಗಳನ್ನು ಕೋರುತ್ತಾ, ಏನು ಪ್ರತಿ ವರ್ಷದಂತೆ ಅರವತ್ತೆಂಟನೆಯ ಈ ವೆಂಕಟೇಶ್ವರ ಜಾತ್ರೆಯ ಪ್ರಯುಕ್ತ ಏನು ಪೂರ್ವಭಾವಿ ಸಭೆ ಕರೆದಿದ್ರಿ. ನಾವು ಪುರಸಭೆ ವತಿಯಿಂದ ನಾಲ್ಕು ನೀರಿನ ಅರವಟ್ಟಿಗೆಗಳನ್ನು ಇಡಲಿಕ್ಕೆ ಹೇಳಿದ್ದೀವಿ. ಆಮೇಲೆ ಎರಡು ಕಡೆ ಮಜ್ಜಿಗೆ ವ್ಯವಸ್ಥೆಯನ್ನು ಮೂರು ದಿನಗಳ ಕಾಲ ಮಾಡ್ತೀವಿ. ಆಮೇಲೆ ಸ್ವಚ್ಛತೆಯನ್ನು ಕಾಪಾಡ್ತೀವಿ. ಆಮೇಲೆ ಪೊಲೀಸ್ ಸಿಬ್ಬಂದಿಯವರಿಗೆ ಒಂದು ಶಾಮೀನು, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಒಂದು ಶಾಮೀನು ಹಾಕಿಕೊಡ್ಲಿಕ್ಕೆ ನಮ್ಮ ಪುರಸಭೆ ಅಧಿಕಾರಿಗಳ ಹತ್ರ ಮಾತಾಡಿದ್ವಿ. ನಿಮ್ಗೇನು ಸಹಕಾರ ಬೇಕು ಪುರಸಭೆ ವತಿಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಪುರಸಭೆಯಲ್ಲಿ ನಾವು ಸಿಬ್ಬಂದಿ ಜೊತೆಗೆ ನಮ್ಮ ಎಲ್ಲ ಸದಸ್ಯರು ಸದಾ ಸೇವೆಗೆ ಸಿದ್ಧರಿರ್ತೇವೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇಡೀ ಊರಿನ ಒಂದು ಖುಷಿ, ನಮ್ಮೆಲ್ಲರ ಖುಷಿಗಳನ್ನು, ನಮ್ಮ ತಲತಲಾಂತರ ಖುಷಿಗಳನ್ನ, ಸಂಪ್ರದಾಯಗಳನ್ನ ನಾವು ಬಲಿ ಕೊಡಕ್ಕೆ ನಾವು ತಯಾರಿಲ್ಲ ಸರ್. ಹಾಗಾಗಿ ನಾವೆಲ್ಲರೂ ಸೇರಿ ಮಾಡ್ಕೊಂಡು ಹೋಗ್ತೀವಿ ಸರ್. ಇವತ್ತು ಇಡೀ ಇಡೀ ಒಂದು ತಾಲೂಕು ಆಡಳಿತ ತಾಲೂಕು ಆಡಳಿತ ಈ ತೇರಿನ ಒಂದು ಸಂಬಂಧಪಟ್ಟಂತೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡೋ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಸಲಗರ ಉತ್ಸವನವ್ರು ನಮ್ಮ ಮುಖಂಡರು ಹೇಳಿದಂತೆ ಮುಂದಿನ ದಿನಗಳಲ್ಲಿ ಈ ತೇರನ್ನ ನಾವು ಸಾರ್ವಜನಿಕವಾಗಿ ಅಂತಂದ್ರೆ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯವರೇ ತಗೊಂಡು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು ಸರ್. ಅದು ಅವಾಗ ಆದಾಗ ಎಲ್ಲರಿಗೂ ಜವಾಬ್ದಾರಿ ಬರುತ್ತೆ, ಇಲಾಖೆಗೂ ಜವಾಬ್ದಾರಿ ಬರ್ತೈತೆ, ಎಲ್ಲರಿಗೂ ಜವಾಬ್ದಾರಿ ಬರ್ತೈತೆ, ನಮಗೂ ಜವಾಬ್ದಾರಿ ಬರ್ತೈತೆ.
ತೇರು ಹಳೇದಾಗೈತೆ, ತೇರು ಹಳೇದಾಗೈತೆ.
ಹಾಗಾಗಿ.
ತಗೊಳ್ಳಕ್ಕೆ ನಾನೇ ಮಾಡ್ತು ನಾನು ಅಂತಂದೇಳಿ ಅಲ್ಲಿ ತೇರಿಂದ ಯಾರು ಜವಾಬ್ದಾರಿ ಬರ್ತಾ ಇಲ್ಲ. ಆ ಕಾರಣದಿಂದ ನಾವು ಏನ್ ಮಾಡ್ಬೋದು ನೆಪ ಅಷ್ಟೇ. ಆ ಕಾರಣದಿಂದ ನಮ್ಮ ದೈವಸ್ಥರದ ಒಂದು ಒಕ್ಕಲು ಇದು ಒಕ್ಕಲಿನ ಇದು ಕೂಗು, ಇದನ್ನ ಮುಜರಾಯಿ ಇಲಾಖೆಗೆ ಈ ಒಂದು ತೇರನ್ನ ಮುಜರಾಯಿ ಇಲಾಖೆಗೆ ಸೇರಿಸ್ಬೇಕಂತೇಳಿ ನಾವು ಇಲ್ಲಿಂದನೇ ಚಳುವಳಿನ ಇನ್ಮೇಲೆ ನಾವು ಚಾಲು ಇವತ್ತಿನಿಂದನೇ ಚಾಲು ಮಾಡ್ತಾ ಇದೀವಿ. ಯಾಕಂದ್ರೆ ಇದು ಬಂದು ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ನಾವು ಮುಜರಾಯಿ ಇಲಾಖೆಗೆ ನಮ್ಮ, ಯಾಕಂದ್ರೆ ಮುಜರಾಯಿ ಇಲಾಖೆಗೆ ಸೇರಿಸಿದ್ರೆ ನಾಳೆ ಶಾಂತಿ ಆಯ್ತು, ಯಾವುದೇ ಆಯ್ತು, ಗೌರ್ಮೆಂಟ್ ಇಂದ ಬಂದಿರತಕ್ಕಂಥ ಸ್ಪೆಷಾಲಿಟಿ ಆಯ್ತು. ತೇರು ಹಳೇದಾಗಿದೆ, ಅರವತ್ತೆಂಟು ವರ್ಷ ಆಗಿದೆ ತೇರು. ಆ ಕಾರಣದಿಂದ ಅದು ತೇರು ಹೇಳಲಿಕ್ಕೆ ಬಹಳ ನಾವು ದೇವ್ರದ್ದು ಅನ್ಬಾರ್ದು. ಅದಕ್ಕೋಸ್ಕರ ನಾವು ಹೇಳ್ತಾ ಇದೀವಿ. ಅದ್ರ ಆದಷ್ಟು ನೀವು ಎಸ್ ಪಿಗೆ ಡಿ ಸಿಗೆ ಏನಾದ್ರೂ ನಿಮ್ ಕೈಲಿ ಆದ್ರೆ ನಾವು ಇಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಮುಜರಾಯಿ ಇಲಾಖೆ ಸೇರಿಸಲಿಕ್ಕೆ ಏನಾದ್ರೂ ಅವಕಾಶ ಇದ್ರೆ ನೀವು ಇಲ್ಲಿದ್ದ ಲೆಟರ್ ಬರ್ರಿ. ನಾವು ನಮ್ಮ ನೆಣಕೆರೆ ದೈವಸ್ಥರು ಒಂದು ಲೆಟರ್ ಬರ್ದು ಕೊಡ್ತೀವಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇದು ಮುಖ್ಯಾಧಿಕಾರಿಗಳು ಇಪ್ಪತ್ಮೂರು ಜನ ಪುರಸಭಾ ಸದಸ್ಯರೆಲ್ಲ ಒಗ್ಗೂಡಿ ಇದು ರಾಮನಗರ ಜಾತ್ರೆಯಲ್ಲಿ ಒಂದು ಮಜ್ಜಿಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಸರ್. ಆಮೇಲೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅದು ಹೇಳೋದು ನಾನು ಮರ್ತ್ಬಿಟ್ಟಿದ್ದೆ. ಮೊದಲೇ ಬಾರಿಗೆ ಅವ್ರು ಧನ್ಯವಾದ ಹೇಳ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಈಗ ನೆಕ್ಸ್ಟ್ ವರ್ಷ ಇದೇ ಪುರಸಭೆ ಯಾರೇ ಬರಲಿ, ಮುಖ್ಯಾಧಿಕಾರಿಗಳು ಯಾರೇ ಇರಲಿ, ಅಧ್ಯಕ್ಷರು ಇವರೇ ಇರ್ತಾರೆ, ಅವ್ರು ಇರ್ತಾರೆ ಅಂತ ಅನ್ಕೊಂಡಿನಿ. ಬಟ್ ಆದ್ರೆ ನಾನೇನು ಅನ್ಕೊಂಡಿನಿ ಅಂದ್ರೆ, ತಾವು ಒಂದು ಅಡಿಪಾಯ ಹಾಕಿ ಹೋಗ್ಬೇಕು ಮುಂದೆ. ಹಿಂಗೆ ವೆಂಕಟೇಶ್ವರ ಜಾತ್ರೆ ಇದೆಯಪ್ಪ, ನಮ್ಮ ಸಹಕಾರ ಇರಲಿ, ಒಂದು ಕಾರ್ಯಕ್ರಮ ನಮ್ದು ಒಂದು ಸ್ಪಾನ್ಸರ್ ಆಗ್ತೀನಿ ಅಂತ ಇಲ್ಲಿ ಇರ್ತಕ್ಕಂಥವ್ರಿಗೆ ಹೇಳಿದ್ರೆ ಅವರು ಖುಷಿಯಿಂದ ಮಾಡ್ತಾರೆ. ಯಾಕಂದ್ರೆ ಇಪ್ಪತ್ಮೂರು ವಾರ್ಡಿಗೆ ಅದು ಸೇರಿರ್ತಕ್ಕಂಥದ್ದು.
ವ್ಯವಸ್ಥೆ ಮಾಡಿಬಿಡಿ ಏನಾರು.
ಹೇಳಿದ್ರೆ ತಾವೆಲ್ಲ ಮನಸ್ಸು ಮಾಡ್ತಾರೆ.
ಈ ವರ್ಷ ಟೈಮ್ ಐತಲ್ಲ ಇನ್ನ.
ಏ ಮಾಡ್ಯಾರ, ಸ್ಟಾರ್ಟ್ ಮಾಡ್ಯಾರ, ಸ್ಟಾರ್ಟ್ ಮಾಡಕ್ ಹೇಳ.
ಸ್ಟಾರ್ಟ್ ಮಾಡಿದ್ರು. ಏನು ಏನ್ ಸ್ಟಾರ್ಟ್ ಮಾಡಕ್ಕೆ?
ಅದಲ್ಲೋ ಏನು ಅಯ್ಯೋ ನಿನ್ನ ಮಜ್ಜಿಗೆ ನಾನು ಮಾತಾಡ್ತೀನಿ, ಕುಡಿಯೋ ಮಜ್ಜಿಗೆ ಗಿಜ್ಜಿಗೆ ಹೋಯ್ತದ ಕಾರ್ಯಕ್ರಮ ಒಂದಿನ ಯಾವ್ದಾರ ಮಾಡ್ರ ಅಂತ ಹೇಳಕತ್ತೀನಿ. ಅದು ಮಾಡ ಅಂತ ಹೇಳಕತ್ತಿರೋದು ಮನ್ಸು ಮಾಡಿ ಏನಾದ್ರು ಮಾಡ್ತಾರೆ.
ಈಗ ಮಾಡ್ರಿ, ಈಗ ಟೈಮ್ ಐತಲ್ಲ ಇನ್ನ.
ಅವಕಾಶ ಕೊಡೋಣ ಈಗ ಅಧ್ಯಕ್ಷರಿಗೆ ಅವಕಾಶ ಅಂತೇಳಿ.
ಇರಲಿ, ಕಳ್ಳತನಗಳಾಗಿರಲಿ, ಕಳ್ಳತನ ಆಗ್ತಿರ್ತಾವೆ ಅಷ್ಟು ಇಷ್ಟು. ಯಾವ ಥರದ ಗಲಭೆಗಳಂತೂ ನಡೆದಿಲ್ಲ. ಕುಸ್ತಿಯಲ್ಲಿ ಅಂತೂ ಹೇಳೋಕ್ಕೆ ಬಾರ್ದು, ಆ ಥರದ ಕುಸ್ತಿಗಳು ಮಾಡ್ತಾಯಿದ್ದೀವಿ ನಾವು. ಅದಕ್ಕೆ ಎಲ್ಲರೂ ಸಹಕಾರ ಬೇಕು. ಅದರಲ್ಲಿ ಹೆಚ್ಚಿನ ಸಹಕಾರ ಪೊಲೀಸ್ನವ್ರದ್ದೇ ಇರ್ತೈತಿ. ಪೊಲೀಸ್ನವ್ರು ಬೇಕು. ತೇರೆಳೆಯೋ ಸಂದರ್ಭದಲ್ಲಿ ತೇರಿನ ಸುತ್ತ ಸ್ವಲ್ಪ ಪೊಲೀಸ್ನವ್ರು ಜಾಸ್ತಿ ಇದ್ದರೆ ಅನುಕೂಲ ಅಲ್ಲಿ, ಆ ಥರ ಇರ್ತೈತಿ. ಆಮೇಲೆ ಬೇರೆ ಬೇರೆ ಇಲಾಖೆಯವ್ರು ಬಂದಿದ್ದಾರೆ, ಅವ್ರು ಏನು ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ನಮಗೆ ಹೇಳಿದರೆ ನಮಗೆ ಮತ್ತೆ ಅದು ಬಿಟ್ಟು ಬೇರೆ ಏನು ಬೇಕು ಅನ್ನೋದನ್ನು ನಾವು ಸಲಹೆ ಕೊಡ್ತೀವಿ. ಆ ಥರದಲ್ಲಿ ಮುಂದೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಒಂದೆರಡು ಮಾತು.